ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಒಳ್ಳೆ ಬ್ರೇಕ್ಫಾಸ್ಟು ವಾಂಗಿ ಬಾತು, ಎಲ್ಲರೂ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಇಷ್ಟಪಡುವಂಥ ಒಂದು ಒಳ್ಳೆ ವಾಂಗಿ ಬಾತ್ ಮಾಡಿ ತೋರಿಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಫಂಕ್ಷನ್ಗಳಲ್ಲಿ ಭಟ್ರು ಮಾಡೋ ಸ್ಟೈಲಲ್ಲೇ ನಾವು ಕೂಡ ಮನೆಯಲ್ಲಿ ಮಾಡ್ಕೋಬಹುದು. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಇಲ್ಲಿ 1.5 ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಒಂದು 2ರಿಂದ 3 ಸಲ ಕ್ಲೀನಾಗಿ ಚೆನ್ನಾಗಿ ತೊಳ್ಕೋಬೇಕು. ತೊಳೆದ್ಬಿಟ್ಟು ಅದಕ್ಕೆ ಒಂದು ಅಕ್ಕಿಗೆ 1:ಡಬಲ್ಲು ನೀರು ಹಾಕೋದು. ಸಾಮಾನ್ಯವಾಗಿ ಅನ್ನ ಹೇಗೆ ಮಾಡ್ಕೊಳ್ತೀರಲ್ಲ ಅದೇ ಥರನೇ ಅನ್ನ ಮಾಡ್ಕೊಳ್ಳೋದು. ಇದು ನಾನು ನಾರ್ಮಲ್ ಅಕ್ಕಿನೇ ತೊಗೊಂಡಿದ್ದೀನಿ, ಸಾಕು. ಬೇರೆ ಬೇರೆ ಏನೂ ಬೇಕಾಗಿಲ್ಲ. ಜೀರಾ ರೈಸು, ಸೋನಾ ಮಸೂರಿ ಅದು ಇದು ಅಂತ ಬೇಕಿಲ್ಲ. ರೆಗ್ಯುಲರ್ ನೀವು ಅನ್ನಕ್ಕೆ ಏನು ಉಪಯೋಗಿಸ್ತೀರೋ ಅದೇನೇ. ನಾನು 1.5 ಪಾವು ಅಕ್ಕಿಗೆ 3 ಪಾವಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ 1 ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ, ರುಚಿಗೆ ತಕ್ಕಷ್ಟು ಅಂತೇಳಿ ಸ್ವಲ್ಪ ಒಂದು 1/4 ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಿಂದ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾವು ಕುಕ್ಕರ್ನ ಒಂದು ವಿಸಿಲ್ ಕೂಗಿಸ್ಕೋಬೇಕು. ನಮಗೆ ಸ್ವಲ್ಪ ಉಡುಡುಗೆ ಬರಬೇಕಾಗತ್ತಲ್ವ ಅನ್ನ, ತುಂಬ ಕೂಗಿಸಿದ್ರೆ ಅನ್ನ ಬೆಂದೋಗುತ್ತೆ. ಹಾಗಾಗಿ ಒಂದು ವಿಸಿಲ್ಗೆ ಕೂಗಿಸ್ಕೊಂಡು ಇಟ್ಕೊಳ್ಳೋದು. ಈಗ ನಾನು ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮಸಾಲೆ ಐಟಮ್ಸ್ ಎಲ್ಲ ಹುರ್ಕೊಳ್ಳೋಣ. ಇದಕ್ಕೆ ನಾನು ಬಾಣಲಿಗೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು 3 ಸ್ಪೂನಷ್ಟು ನಾನು ಕಡಲೆಬೇಳೆ ಹಾಕ್ಕೊತೀನಿ. ನೀವು ಪುಡಿನ ಯಾವ ಕ್ವಾಂಟಿಟಿಲಿ ಮಾಡ್ತೀರೋ ಆ ಥರ ಹಾಕ್ಕೋಬೋದು. ನಾನಿಲ್ಲಿ ಒಂದು 2 ಸಲಿಗೆ ಆಗುವಷ್ಟು ಮಾತ್ರ ನಾನು ಮಾಡ್ತಾಯಿದ್ದೀನಿ. 1 ಸ್ಪೂನು ಉದ್ದಿನಬೇಳೆ, ಒಂದು 2 ಟೈಮ್ಸ್ ನೀವು ಮಾಡ್ಕೋಬೋದು. ಮನೆಯಲ್ಲಿ ಒಂದು 4ರಿಂದ 5 ಜನ ಇದ್ದೀರಾ ಅಂದರೆ 2 ಸಲ ಉಪಯೋಗಿಸ್ಕೋಬೋದು ಇದನ್ನು. ಆ ಥರ ನಾನು ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ತಿಂಗ್ಳಿಗೆ ಒಂದು ಸಲ, ಒಂದು 2ರಿಂದ 3 ಸಲ ಮಾಡೋಷ್ಟು ಪೌಡ್ರು ಮಾಡಿ ಸ್ಟೋರೇಜ್ ಮಾಡ್ಕೋಬಹುದು. 2-3 ತಿಂಗಳ ತನಕ ಇಟ್ಕೋಬೋದು. ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ ವಾಂಗಿಬಾತು. ಹಾಗಾಗಿ ತುಂಬ ಸ್ಟೋರೇಜ್ ಬೇಡ ಅನ್ಕೋತೀನಿ. ಹಾಗೆ 2 ಸ್ಪೂನಷ್ಟು ಧನಿಯಾ ಹಾಕಿದ್ದೀನಿ. ಎಲ್ಲನೂ ಸ್ವಲ್ಪ ಕೆಂಪಗಾಗಂಗೆ ಹುರ್ಕೊಳ್ಳೋಣ. ತುಂಬ ರೋಸ್ಟ್ ಮಾಡ್ತಾ ಇರಬಾರ್ದು. ಸ್ವಲ್ಪ ಉರಿತಾ ಉರಿತಾ ನಾವು ಬೇರೆ ಬೇರೆ ಐಟಮ್ಸ್ ಹಾಕ್ತಾ ಇರ್ತೀವಲ್ವ, ಅದ್ರ ಜೊತೆಗೇ ರೋಸ್ಟ್ ಆಗುತ್ತೆ. ನಾನು ಪಕ್ಕದಲ್ಲಿ ಹಿಂದೆ ಬಟಾಣಿ ಕೂಡ, ಹಸಿ ಬಟಾಣಿನ ಸ್ವಲ್ಪ ಉಪ್ಪಾಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು 1/4 ಚಮಚದಷ್ಟು ಮೆಂತ್ಯ, ಒಂದು 1/4 ಚಮಚದಷ್ಟು ಮೆಣಸು, 1 ಸ್ಪೂನ್ ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಗೇ ಕೈ ಆಡಿಸ್ತಾ ಇರೋಣ. ಈಗ ಸ್ಪೈಸಸ್ ಹಾಕ್ತೀನಿ ನೋಡಿ. ಇದು ಜಾಪತ್ರೆ ಮತ್ತು ಫ್ಲವರ್ ಸ್ಟಾರ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಒಂದೆರಡು ಪೀಸ್ ಹಾಕ್ತೀನಿ ನಾನು. ಫುಲ್ ಹಾಕಿದ್ರೆ ತುಂಬ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಒಂದೆರಡು ಚಕ್ಕೆ, ಒಂದು 4ರಿಂದ 5 ಲವಂಗ, ಹಾಗೆ ಒಂದೆರಡು ಇಂಚಷ್ಟು ಚಕ್ಕೆ, ಲವಂಗ, ಏಲಕ್ಕಿ, ಜಾಪತ್ರೆ ಮತ್ತು ನಿಮಗೆ ಆವಾಗ ಹಾಗೆ ಎಲ್ಲ ಹುರಿತಾ ಇದ್ದೀನಿ. ಮತ್ತು ಅದಕ್ಕೆ ಒಂದೆರಡು ಮರಾಠಿ ಮೊಗ್ಗು ಹಾಕ್ಕೊಂಡಿದ್ದೀನಿ. 1ರಿಂದ 2 ಪೀಸ್ ಹಾಕಿದ್ರೆ ಸಾಕು. ಒಂದೆರಡು ಕಡ್ಡಿ ಕರಿಬೇವು. ಏನಾಗುತ್ತೆ, ಮಸಾಲೆಯಲ್ಲಿ ಸ್ಪೈಸಸ್ ಎಲ್ಲ ನಾವು ಹಾಕಿದಾಗ ಒಳ್ಳೆ ಘಮನೂ ಬರುತ್ತೆ. ನೀವು ಹುರಿತಾ ಹುರಿತಿರುವಾಗಲೇ ಘಮ ಬರ್ತಿರುತ್ತೆ. ಪುಡಿ ಕೂಡ ತುಂಬ ಚೆನ್ನಾಗಾಗತ್ತೆ. ಹಾಗಾಗಿ ನಾವೇನಾಗುತ್ತೆ, ವಾಂಗಿಬಾತ್ ಮಾಡೋದ್ರಿಂದ ಹೇಗೆ ಮಾಡಿದ್ರಿ ಅಂತ ಎಲ್ಲರೂ ಕೇಳಬೇಕು. ಆ ಥರ ನಾವು ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ನಾನು ಒಂದು 100 ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು 25ರಿಂದ 30 ಮೆಣಸಿನ್ಕಾಯಿ ಹಾಕಿದ್ದೀನಿ. ಏನಿಲ್ಲ, ಈಗೇನು ಬ್ಯಾಡಗಿ ಮೆಣಸಿನ್ಕಾಯಿ ನಿಮಗೆ ಖಾರ ಅಷ್ಟಿರೋದಿಲ್ಲ. ಕಲ್ಲರ್ ವಾಂಗಿಬಾತದ್ದು ಕಲ್ಲರ್ ಚೆನ್ನಾಗಿರಬೇಕು. ಹಾಗಾಗಿ ನಾನು ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿಲೂ ಅಷ್ಟೇ ಕಲ್ಲರ್ ಚೆನ್ನಾಗಿರೋದು ನೋಡಿ ತೊಗೊಂಡ್ರೆ ನಿಮಗೆ ವಾಂಗಿಬಾತು ಒಳ್ಳೆ ಭಟ್ರು ಮಾಡಿರೋ ಕಲ್ಲರ್ ಥರನೇ ಬರುತ್ತೆ. ಇಲ್ಲಿ ಮೆಣಸಿನ್ಕಾಯಿ ಚೆನ್ನಾಗಿರಬೇಕು ಮೇಯ್ನು ನಮಗೆ ವಾಂಗಿಬಾತು ಕಲ್ಲರ್ ಬರೋದಕ್ಕೆ. ಇಲ್ಲಾಂದರೆ ಬ್ಯಾಡಗಿ ಚೆನ್ನಾಗಿಲ್ಲ ಅಂದರೆ ಕಲ್ಲರ್ ಅಷ್ಟು ಚೆನ್ನಾಗಿ ಬರೋಲ್ಲ. ಈಗ ಇದಕ್ಕೆ ನಾನು ಸ್ವಲ್ಪ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಬಿಟ್ಟು ಸ್ವಲ್ಪ ಹಿಂಗು, ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ತಣ್ಣಗಾದಮೇಲೆ ನಾನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ಸ್ವಲ್ಪ ಆದಷ್ಟು ನೈಸ್ ಪೌಡ್ರು ಮಾಡ್ಕೋಬೇಕು. ನೋಡಿ, ನಾವು ಅಷ್ಟು ಹುರಿದ್ರೂ ಕಡಲೆಬೇಳೆ ಆಗಲಿ ಇದಾಗಲಿ ಯಾವುದೂ ಸೀದಿಲ್ಲ, ಚೆನ್ನಾಗಿದೆ ಬಂದಿದೆ ಅಲ್ವಾ ಕಲ್ಲರು. ಪುಡಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕಪ್ಪು ಕಾಣಿಸ್ತಿರೋದು ಮೆಣಸು, ಸೀದಿಲ್ಲ, ಒಂದು ಸಮ ನೀಟಾಗಿ ಬರುತ್ತೆ. ಈಗ ತಣ್ಣಗಾದ್ಮೇಲೆ ನೈಸಾಗಿ ಪೌಡ್ರು ಮಾಡ್ಕೊಳ್ಳಿ. ನೋಡಿ, ಕಲ್ಲರು ಎಷ್ಟು ಚೆನ್ನಾಗಿದೆ ಅಲ್ವಾ. ಬ್ಯಾಡಗಿ ಮೆಣಸಿನ್ಕಾಯಿ ಕಲ್ಲರ್ ಚೆನ್ನಾಗಿದ್ದರೆ ನಮಗೆ ಪುಡಿ ಕೂಡ ಕಲ್ಲರು ಚೆನ್ನಾಗಿ ಬರುತ್ತೆ. ಆದಷ್ಟು ನೈಸಾಗೆ ಮಾಡ್ಕೊಳ್ಳಿ ಪುಡಿನ, ತರಿ ತರಿ ಇರೋದು ಬೇಡ. ಇದು ನಿಮಗೆ ಒಂದು 2 ಸಲ ಮಾಡ್ಕೊಳ್ಬೋದು. ಹಾಗೆ ನಾನಿವಾಗ ಗೊಜ್ಜು ಮಾಡೋದಕ್ಕೆ ಏನೇನು ತೊಗೊಂಡಿದ್ದೀನಿ ನೋಡಿ. ಬದನೆಕಾಯಿ, ಬಿಳಿ ಬದನೆಕಾಯಿ ತೊಗೊಂಡಿದ್ದೀನಿ, ಒಂದು ಅರ್ಧ kg ಬದನೆಕಾಯಿ ತೊಗೊಂಡಿದ್ದೀನಿ. ಒಂದು ಸಣ್ಣ ಸಣ್ಣದು 2 ಕ್ಯಾಪ್ಸಿಕಮ್ ಹಚ್ಚಾಕೊಂಡಿದ್ದೀನಿ. ಮತ್ತು ಬಟಾಣಿನ ಇದಕ್ಕೆ ಒಂಚೂರು ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಯಾಕೆಂದರೆ ನಾವಿಲ್ಲಿ ನೀರು ಹಾಕೋದಿಲ್ವಲ್ಲ, ಹಾಗಾಗಿ ಫಸ್ಟೇ ಬಟಾಣಿ ಹಾಕೋದು ಬೇಯಿಸ್ಕೊಳ್ಳೋದು. ಬಟಾಣಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ಹಾಕಿದ್ರೆ ಚೆನ್ನಾಗಿರತ್ತೆ. ನಾನಿಲ್ಲಿ ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ. ಹಾಗೆಯೇ ಕಡಲೆಕಾಯಿ ಬೀಜ, ಸಾರಿ, ಕಡಲೆಕಾಯಿ ಬೀಜ ಮತ್ತು ಕರಿಬೇವು, ಮೆಣಸಿನ್ಕಾಯಿ, ಒಗ್ಗರಣೆಗೆ ಏನು ಬೇಕೋ ಅದಿಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಈಗ ನಾವು ಒಗ್ಗರಣೆಗೆ ಬಾಣಲಿ ಇಟ್ಕೊಂಡು ನಾನು ಒಂದು 100 ಗ್ರಾಮ್ 150 ಗ್ರಾಮಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ವಾಂಗಿಬಾತ್ ಅಂದಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಹಾಗಾಗಿ ನಾನೊಂದು 100 ಗ್ರಾಮಷ್ಟು ಎಣ್ಣೆ ಹಾಕಿದ್ದೀನಿ. ಮೊದಲಿಗೆ ನಾನು ಕಡಲೆ ಬೀಜನ ಹುರಿದು ತೆಗೆದಿಟ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಬದನೆಕಾಯಿ ಹಾಕಿದಾಗ ನಮಗೆ ನೀರಿನ ಅಂಶ ಬೀಳುತ್ತೆ ಅಲ್ವಾ, ಹಾಗಾಗಿ ಕಡಲೆ ಬೀಜ ಮೆತ್ತಗಾಗ್ಬಿಡುತ್ತೆ. ನೀವು ಅದನ್ನ ಸ್ವಲ್ಪ ಹುರಿದು ಎತ್ತಿಟ್ಕೊಂಡು ಆಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಇರುತ್ತೆ ಕಡಲೆ ಬೀಜ ಆಮೇಲೆ ಹಾಕೋದ್ರಿಂದ. ಇಲ್ಲದೇ ಇದ್ದರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಈಗ ನಾನು ಅದಕ್ಕೆ ಕಡಲೆ ಬೀಜ ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಸಾಸಿವೆ ಮತ್ತು ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 4 ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಈಗ ಬದನೆಕಾಯಿ ಹಾಕ್ಕೊಳ್ಳೋಣ. ಸ್ವಲ್ಪ ನೀರನ್ನು ಹಿಂಡಿ ಸೋರಿಸ್ಬಿಟ್ಟು ಹಾಕ್ಕೋಬೇಕು. ಸ್ವಲ್ಪ ನಿಧಾನವಾಗಿ ಹಾಕ್ಕೊಳ್ಳಿ, ಇಲ್ಲದೇ ಇದ್ದರೆ ಸ್ಟವ್ ಕಮ್ಮಿ ಮಾಡಿಬಿಟ್ಟು, ಇಲ್ಲಾಂದರೆ ಎಣ್ಣೆಲ್ಲ ತುಂಬ ಹಾರುತ್ತೆ, ಸುಮ್ಮನೆ ಸುತ್ತ ಎಲ್ಲ ಗಲೀಜಾಗುತ್ತೆ ಅಷ್ಟೇನೇನಿಲ್ಲ. ಎಣ್ಣೆ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಈಗ ಹುರ್ಕೋಬೇಕು. ಮತ್ತು ಚೆನ್ನಾಗಿ ಹುರ್ಕೋತಾ ಇರಬೇಕು. ನಾನು ಬೆಳಗಿನ ತಿಂಡಿಗೆ ಬೆಳಗ್ಗೆನೇ ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗಾಗಿ ಇನ್ನು ಹೊರಗಡೆ ಕತ್ತಲೆ ಥರನೇ ಇದೆ. ಬೆಳಗ್ಗೆ 5:45 ಏನೋ ಆಗಿತ್ತು ನಾನು ಮಾಡ್ತಾಯಿರುವಾಗ. ಈಗ ಇದಕ್ಕೆ ನಾನು ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಂಡೆ. ಸ್ವಲ್ಪ ಎಲ್ಲ ಒಂದು 5 ನಿಮಿಷ ಬೇಕಾಗುತ್ತೆ ನಿಮಗೆ ಇದು ಬದನೆಕಾಯಿ ಎಲ್ಲ ಬೇಯೋದಕ್ಕೆ. ಎಣ್ಣೆಲೇ ಬಾಡಬೇಕದು, ನೀರಿನ ಅಂಶ ಎಲ್ಲ ಎಣ್ಣೆಲೇ ಇದು ಬಾಡಬೇಕು. ಬಾಡಿದ ಮೇಲೆ ನಾನು ಬಟಾಣಿ ಬೇಯಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ನೀರು ಸೋರಿಸ್ಬಿಟ್ಟು ಇದಕ್ಕೆ ಹಾಕ್ಕೊಳ್ತೀನಿ. ಒಂದು 2-3 ಸಲ ಸ್ವಲ್ಪ ತಿರುಗಿಸ್ಕೊಂಡ್ರೆ ಸಾಕು, ತುಂಬ ಏನು ಇದಾಗಬೇಕಾಗಿಲ್ಲ. ಬಟಾಣಿ ಎಣ್ಣೆಲಿ ಅಲ್ಲೇ ಬಾಡುತ್ತೆ. ಬದನೆಕಾಯಿ ಒಳಗೆ ಸ್ವಲ್ಪ ಬದನೆಕಾಯಿ ಬೇಯಬೇಕು, ಎಣ್ಣೆಲೇ ಬೇಯಬೇಕು. ಇಲ್ಲಿ ನೀರಿನ ಅಂಶ ಏನು ಸೋಕಿಸ್ಬಾರ್ದು. ಈಗ ಇದಕ್ಕೆ ನಾನು ಮಸಾಲೆ ನಾನು ಏನು ಪುಡಿ ಮಾಡ್ಕೊಂಡಿದ್ದೀನೋ ಅದನ್ನು ಹಾಕ್ಕೊಳ್ತೀನಿ. ಒಂದು 4ರಿಂದ 5 ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ kg ಬದನೆಕಾಯಿ, ಒಂದು ಕ್ಯಾಪ್ಸಿಕಮ್ಗೆ ಗೊಜ್ಜು ಮಾಡ್ತಿದ್ದೀನಿ. ಹೆಚ್ಚು ಕಮ್ಮಿ ನಮಗೆ ಇದು ಒಂದು 5 ಜನಕ್ಕಾಗತ್ತೆ, ಅಷ್ಟು ಗೊಜ್ಜಾಗುತ್ತೆ. 5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನಾವು ಅನ್ನಕ್ಕೆ ಸ್ವಲ್ಪ ಹಾಕಿರ್ತೀವಲ್ವ ಅಕ್ಕಿ ಅನ್ನ ಮಾಡುವಾಗ, ಹಾಗಾಗಿ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೀವೆಲ್ಲ ಒಟ್ಟು ಕಲಸಿದ ಮೇಲೆ ಟೇಸ್ಟ್ ನೋಡಿಬಿಟ್ಟು ಬೇಕು ಅನಿಸಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಕರೆಕ್ಟಾಗಿ ಬರುತ್ತೆ. ನಿಮಗೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ರೆ ನಿಜವಾಗ್ಲೂ ಕರೆಕ್ಟಾಗಿ ಬರುತ್ತೆ, ಯಾವುದೇ ಥರ ಸಪ್ಪೆ ಗಿಪ್ಪೆ ಏನೂ ಬರಲ್ಲ. ಈಗ ನಾನು ಹುಣಸೆಹಣ್ಣು ನೆನೆಯೋಕ್ಕಿಟ್ಟಿದ್ದೆ. ನಾನಿಲ್ಲಿ ಟೊಮೊಟೊ ಆಗಲಿ ಈರುಳ್ಳಿ ಆಗಲಿ ಯೂಸ್ ಮಾಡ್ತಾಯಿಲ್ಲ. ಈಗ ನಾನು ಇದು ಹುಣಸೆಹಣ್ಣು ಹುಳಿ ಹಾಕ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಹುಣಸೆಹಣ್ಣು ಹುಳಿ ಯೂಸ್ ಮಾಡೋದ್ರಿಂದ. ಟೊಮೊಟೊ ಈರುಳ್ಳಿ ಎರಡೂ ಬೇಡ. ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಏಕೆಂದರೆ ಹುಳಿ ಕೂಡ ಆ ಬಿಸಿಗೇ ಬೆಂದೋಗುತ್ತೆ. ಈಗ ನಾನು ಕಡಲೆ ಬೀಜ ಹುರಿದಿಟ್ಟಿದ್ದೆ ನೋಡಿ, ಇವಾಗ ಹಾಕ್ಕೊಂಡ್ರೆ ನಿಮಗೆ ಕಡಲೆ ಬೀಜ ಕ್ರಿಸ್ಪಿಯಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ತೆಂಗಿನ ಕೊಬ್ಬರಿ ತುರಿ, ನಾನು ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಸ್ವಲ್ಪನೇ, ಜಾಸ್ತಿ ಬೇಡ. ಇಲ್ಲಿ ಪುಡಿಗೆ ನಾವು ಕೊಬ್ಬರಿ ಹಾಕೋಬಾರ್ದು, ಯಾಕೆಂದರೆ ಸ್ಟೋರ್ ಮಾಡಿ ಇಟ್ಕೋತೀವಿ ಅಂದರೆ ಕೊಬ್ಬರಿ ಹಾಕಬಾರ್ದು, ಪುಡಿ ಹಾಳಾಗುತ್ತೆ. ಇಲ್ಲ ನಾವು ಅವತ್ತಿಗೆ ಮಾಡ್ಕೋತೀವಿ ಪುಡಿಗೆ ಅಷ್ಟೇ ಮಾಡ್ಕೊಳ್ತೀವಿ ಅಂದಾಗ ನೀವು ಪುಡಿ ಜೊತೆಗೇ ಕೊಬ್ಬರಿ ಕೂಡ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಸಣ್ಣ ಚೂರು ಬೆಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಗೊಜ್ಜು ರೆಡಿ ಆಯಿತು. ವಾಂಗಿಬಾತ್ ಗೊಜ್ಜು ರೆಡಿ ಆಯಿತು. ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನಿಮಗೆ ತೋರಿಸಿದ್ನಲ್ಲ, ಹಾಗೆ ನೋಡ್ತಾ ಇದ್ದೀರಲ್ಲ ನನ್ನ ವೀಡಿಯೋನ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮಗೇನಾದರೂ ಅನಿಸಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ನಾನು ಒನ್ ಟೈಮ್ಗೆ ಆಯಿತು, ಮತ್ತು ಇನ್ನೊಂದು ಟೈಮ್ಗೆ ಆಗೋಷ್ಟು ನಾನು ಬಾಕ್ಸಲ್ಲಿ ಹಾಕಿಟ್ಕೋತೀನಿ. ಇನ್ನು ನೆಕ್ಸ್ಟ್ ವೀಕು ಇನ್ನೊಂದು 10 ಡೇಸ್ ಮೇಲೆ ಮತ್ತೆ ಒಂದ್ಸಲ ಮಾಡೋದಕ್ಕೆ ಸರಿಯಾಗತ್ತೆ ಅದು. ಗೊಜ್ಜುನೂ ಅಷ್ಟೇ, ನಾನಿವಾಗ ಸ್ವಲ್ಪ ಗೊಜ್ಜು ತೆಗೆದಿಟ್ಬಿಡ್ತೀನಿ. ಇವಾಗಲಿಗೆ ಎಷ್ಟು ಬೇಕೋ ಅಷ್ಟು, ಇವಾಗ ಒಂದು ಕ್ಯಾರಿಯರ್ಗೆಲ್ಲ ಬೇಕಲ್ಲ ಅಷ್ಟು. ನೀವು ಗೊಜ್ಜು ಅಷ್ಟಕ್ಕೂ ಒಂದೇ ಸಲ ಕಲಿಸ್ಬೇಕು ಅಂತ ಏನಿಲ್ಲ, ಸ್ವಲ್ಪ ತೆಗೆದಿಟ್ಕೊಂಡು ಕಲಿಸ್ಕೋಬೋದು. ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಕಲಿಸ್ಕೋಬೋದು. 2 ದಿನ ಇಟ್ಕೋಬೋದು ಗೊಜ್ಜನ್ನ, ತುಂಬ ದಿವಸ ಬೇಡ. ಫ್ರಿಜ್ಜಲ್ಲಾದರೆ ಒಂದು 2-3 ದಿವಸ ಇಟ್ಕೋಬೋದು. ಹಾಗೆ ಇಡೋದಾದರೆ 2 ಡೇಸಲ್ಲಿ ಚೆನ್ನಾಗಿರುತ್ತೆ. ಯಾಕೆಂದರೆ ಬದನೆಕಾಯಿ ತುಂಬ ನೀರಿನ ಅಂಶ ಇದಾಗಿರಲ್ಲ, ಡ್ರೈ ಆಗಿರಲ್ವಲ್ಲ, ಹಾಗಾಗಿ ಹಾಳಾಗುತ್ತೆ. ಗೊಜ್ಜು ಮಾತ್ರ 2 ದಿವಸ ಇಟ್ಕೋಬೋದು. ಫ್ರಿಜ್ಜಲ್ಲಿ ಬೇಕಾದ್ರೆ ನೀವು ಸ್ಟೋರ್ ಮಾಡ್ಕೋಬೋದು. ತುಂಬ ದಿವಸನೂ ಆಗಲ್ಲ, ಒಂದು 3-4 ದಿವಸ. ಹೊರಗಡೆ ಮಾತ್ರ 2 ದಿನ ಇರುತ್ತೆ ಆರಾಮಾಗಿ. ಹಾಗೆ ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ. ಮತ್ತು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ಲೈಕನ್ ಒತ್ತಿ, ಅದು ಹಾಲ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್. ಆಗ ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಬರ್ತಿರುತ್ತೆ, ತಕ್ಷಣ ನೀವು ನೋಡ್ಬೋದು. ಹಾಗೆ ನಿಮ್ಗೆ ಏನು ಬೇಕು ಅದನ್ನು ಹೇಳಿದ್ರೆ ನಾನು ಅದೇ ಥರ ಮಾಡ್ತೀನಿ. Thank you friends, ಧನ್ಯವಾದಗಳು.